ಮಹಾರಾಷ್ಟ್ರದವರು ಇವಕ್ಕ ಕಡ್ಕಣಿ ಅಂತಾರ್ರಿ. ನಾವು ಉತ್ತರ ಕರ್ನಾಟಕ ಮಂದಿ ಇವಕ್ಕ ತರ್ಗ ಅಂತ ಕರಿತೇವ್ರಿ. ಈ ದಸರಾ ಹಬ್ಬದಾಗೆ ಮಾಡಂಥ ಸ್ಪೆಷಲ್ ತಿನ್ಸದ ರೀ ಇದು. ನಡೀರಿ ಮತ್ತು ಹೆಂಗೆ ಮಾಡಿನಂತ ತೋರಿಸ್ತೀನಂತ್ರಿ. ಇವು ಮಾಡ್ಲಕ್ಕ ನಾ ಏನು ಮಾಡ್ತೀನಿ ರೀ, ಒಂದು ಬಟ್ಟಲು ಬೆಲ್ಲ ಏನು ಮಾಡೀನಿ ಹಿಂಗೆ ಕುಟ್ಟಿ ತೊಗೊಂಡೇನ್ರಿ. ಅಂದ್ರೆ ಸ್ವಲ್ಪ ಪುಡಿ ಮಾಡಿ ತೊಗೋಬೇಕಾಗ್ತದ. ಇನ್ನೊಂದು ಬುಟ್ಟ್ಯಾಗ ಹಾಕೀನ್ರಿ ಇಲ್ಲಿ. ಅದ್ರಾಗ ಸ್ವಲ್ಪ ಇಲ್ಲಿ ಅರ್ಶಿನ ಪುಡಿ ಹಾಕ್ಲತ್ತೀನಿ ರೀ. ಬೇಕಾದ್ರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ಬೋದ್ರಿ, ನಡೀತದ. ಮತ್ತು ಇದ್ರಾಗ ಒಂದು ಬಟ್ಟಲು ಇಲ್ಲಿ ನೀರು ಹಾಕ್ಲತ್ತೀನಿ ರೀ. ನಾ ಇಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಕ್ಲತ್ತೀನಿ, ಯಾಕಂದ್ರೆ ಬೆಲ್ಲ ಜಲ್ದಿ ಕರಗಲಿ ಅಂತ ನಾನು ಬಿಸಿನೀರು ಹಾಕೀನಿ ರೀ. ಇಲ್ಲ ನಿಂಬಲ್ಲಿ ಟೈಮ್ ಜಾಸ್ತಿ ಇದ್ರೆ ತಣ್ಣೀರು ಹಾಕಿಟ್ಟರ್ನು ನಡೀತದ. ಒಟ್ನಾಗ ಈ ಬೆಲ್ಲ ಕರಗಬೇಕ್ರಿ. ಈಗ ಇದಕ್ಕೆ ಸೈಡಿಗೆ ಎತ್ತಿಡ್ತೀನಂತ್ರಿ. ಅಲ್ಲಿಂದ ನಾ ಏನು ಮಾಡ್ತೀನಿ ರೀ, ಈಗ ಒಂದು ಪರಾತ್ನಾಗ ಗೋಧಿ ಹಿಟ್ಟು ತೊಗೊಲತ್ತೀನಿ ರೀ. ಒಂದು 3 ಬಟ್ಟಲು ಗೋಧಿ ಹಿಟ್ಟು ತೊಗೊಲತ್ತೀನಿ ರೀ. ಬೇಕಾದ್ರೆ ಮೈದಾ ಹಿಟ್ಟಿನಾಗೂ ನಾವು ಮಾಡ್ಕೋಬೋದು, ಆದ್ರೆ ನಾ ಇಲ್ಲಿ ಹೆಲ್ದಿಯಾಗಿ ಮಾಡ್ಲತ್ತೀನಿ ರೀ. ಹೀಗಾಗಿ ಬೆಲ್ಲ ಮತ್ತು ಗೋಧಿ ಹಿಟ್ಟು ಬಳಸ್ಕೊಂಡು ಮಾಡ್ಲತ್ತೀನಿ ರೀ. ಇದ್ರಾಗ ಅರ್ಧ ಬಟ್ಟಲು ಏನು ಮಾಡೀನಿ ರೀ, ಚಿರೋಟಿ ರವೆ ಸೇರ್ಸೀನಿ ರೀ. ಗಿರ್ದ ಬಟ್ಟಲು ರೀ ಅದೇ ರೀ. ಏನಂತಂದ್ರೆ ಕಾಲು ಬಟ್ಟಲು ಇಲ್ಲಿ ಕಡಲೆ ಹಿಟ್ಟು ಸೇರ್ಸೀನಿ. ಹಾಗೆ ನೋಡ್ರಿ, ಒಂದು ಅರ್ಧ ಬಟ್ಟಲಷ್ಟು ಕೊಬ್ಬರಿ ತುರಿ ರೀ, ಅಂದ್ರೆ ಏನ್ರಿ ಪೂರ್ತಿ ಪುಡಿ ಮಾಡಿ ಸೇರಿಸ್ಕೊಂಡಿನಿ ಒಣ ಕೊಬ್ಬರಿ. ಮತ್ತು 1 ಟೇಬಲ್ ಸ್ಪೂನು ಗಸಗಸಿ ಹುರಿದು ಸ್ವಲ್ಪ ಪುಡಿ ಮಾಡಿ ತೊಗೊಂಡೇನಿ ರೀ. ಒಂದು 4ರಿಂದ 5 ಇಲಾಯ್ಚಿ ರೀ, ಅದೇ ರೀ ಏಲಕ್ಕಿ ಏನು ಮಾಡೀನಿ ರೀ ಕುಟ್ಟಿ ಪುಡಿ ಮಾಡಿ ಸೇರ್ಸೀನಿ ರೀ. ಸ್ವಲ್ಪ ಇಲ್ಲಿ ಉಪ್ಪನ್ನು ಸೇರಿಸ್ಬಿಡ್ತೀನಂತ್ರಿ. ಹಾಗೆ ಇಲ್ಲಿ ಒಂದು 2 ಚಮಚ ತುಪ್ಪ ಸೇರಿಸ್ಲತ್ತೀನಿ ರೀ. ಇಲ್ಲ ತುಪ್ಪ ಹಾಕೊಳ್ಳಲ್ಲ ಅಂತಂದ್ರೆ ಒಂದು 2 ಚಮಚ ಎಣ್ಣೆ ಬಿಸಿ ಮಾಡಿ ಇದ್ರಾಗ ಹಾಕ್ಬೇಕ್ರಿ. ಭಾಳ ಚಲೋ ಆಗ್ತಾವ್ರಿ ನಮ್ಮ ತರ್ಗ ಇಲ್ಲಿ. ಯೂಶ್ವಲಿ ಏನು ಮಾಡ್ತಾರ್ರಿ ಅಂತಂದ್ರೆ ಮೈದಾ ಹಿಟ್ಟು ಮತ್ತು ಸಕ್ಕರೆ ಬಳಸ್ಕೊಂಡು ಈ ತರ್ಗ ಮಾಡ್ತಾರ್ರಿ. ಆದ್ರೆ ನಾನು ಸ್ವಲ್ಪ ಹೆಲ್ದಿಯಾಗಿ ಇಲ್ಲಿ ಮಾಡಿ ತೋರಿಸ್ಲತ್ತೀನಿ. ಈಗ ಗೋಧಿ ಹಿಟ್ಟು ಮತ್ತು ಬೆಲ್ಲ ಬಳಸ್ಕೊಂಡು ಮಾಡಿ ತೋರಿಸ್ತೀನಂತ್ರಿ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಆದ್ಮೇಲೆ ಈ ಬೆಲ್ಲದ ನೀರೇನು ಮಾಡ್ಬೇಕಾಗ್ತದ್ರಿ, ಇದ್ರಾಗ ಸೋಸ್ಕೋಬೇಕಾಗ್ತದೆ. ಜಾಸ್ತಿ ಸ್ವೀಟ್ನು ಮಾಡ್ಲಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ನಾವು ಅವು ಕರಿಬೇಕಾದ್ರೆ ಏನಾಗ್ತಾವ, ಮೆತ್ತಗಾಗ್ಬಿಡ್ತಾವ, ಅಂದ್ರೇನು ಚಲೋ ಕ್ರಿಸ್ಪಿ ಆಗಲ್ರಿ. ಹಿಂಗಾಗಿ ನಾವು ರುಚಿ ಸ್ವಲ್ಪ ಕಮ್ಮಿನೇ ಹಾಕೋಬೇಕ್ರಿ. ನೋಡ್ರಿ, ಗೋಧಿ ಹಿಟ್ಟು ಮತ್ತು ಎಲ್ಲ ಪುಡಿಗಳು ಸೇರಿದ್ರೆ ಇಲ್ಲಿ 4 ಬಟ್ಟಲು ಹಿಟ್ಟಾಗಿತ್ತು ರೀ. ಅದಕ್ಕೆ 1 ಬಟ್ಟಲು ಬೆಲ್ಲನ ಇಲ್ಲಿ ಬಳಸೀನಿ. ಅದಕ್ಕಿಂತ ಸ್ವಲ್ಪ ಅಂದ್ರೆ ಒಂದು ಕಾಲು ಬಟ್ಟಲು ಜಾಸ್ತಿ ಬೆಲ್ಲ ನೀವಿಲ್ಲಿ ಹಾಕೋಬೋದು, ಅದಕ್ಕಿಂತ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡ್ರಿ. ಈಗ ನೋಡ್ರಿ, ಚಲೋ ಹಿಟ್ಟನ್ನ ಹಾಕ್ಕೊಂಡು ಮ್ಯಾಲೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬಿಟ್ಟಿದ್ರಿ ನಾ. ಒಂದು 15 ನಿಮಿಷ ಆದಮೇಲೆ ಚಲೋ ನೆಂದಿರ್ತದ್ರಿ ನಮ್ಮ ಹಿಟ್ಟಿಲ್ಲಿ. ಅಂದ್ರೆ ರವೆ ಹಾಕಿದ್ದೇವಲ್ರಿ, ಅದು ಸ್ವಲ್ಪ ನೆನಿಬೇಕ್ರಿ. ಮತ್ತು ಕೈಗೆ ಒಂದಿಷ್ಟು ತುಪ್ಪ ಒರೆಸ್ಕೊಂಡು ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ಸ್ವಲ್ಪ ಒರೆಸಿ ನಾ ಈಗ ಕುಟ್ಟ ಕಲ್ಲು ತಗೊಂಡು ಹಿಂಗೆ ಕುಟ್ಕೋತಾ ಹೋಗ್ತೀನಂತ್ರಿ. ಇದು ಇಲ್ಲ ಅಂತಂದ್ರೆ ಏನು ಮಾಡ್ರಿ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡಂದ್ರೆ ಸ್ವಲ್ಪ ಅಳಸ್ ಮಾಡ್ಕೊರಿ. ಭಾಳ ಗಟ್ಟಿ ಇದ್ರೂ ಲಾಟಸ್ಲಾಕ ಬರಲ್ಲಲ್ಲ. ಹಿಂಗಾಗಿ ಏನು ಮಾಡ್ರಿ, ಕೈಲಿಂದೆ ಸ್ವಲ್ಪ ಘಸ ಘಸ ನಾದ್ಕೊಂಡ್ರು ನಡೀತದ್ರಿ. ಆದ್ರೆ ಇದರ್ಲಿಂದ ಕುಟ್ಟು ಮಾಡೋದ್ರಲಿಂದ ಭಾಳ ಚಲೋ ಕುಸು ಕುಸು ಆಗ್ತಾವ್ರಿ ಅವು. ಈಗ ನೋಡ್ರಿ, ಎಲ್ಲ ಹಿಟ್ಟು ನಾದ್ಕೊಂಡಾದ್ಮೇಲೆ ಈಗ ಸಣ್ಣ ಸಣ್ಣ ಉಳಿಗಳು ಮಾಡಿ ಇಟ್ಬಿಡ್ತೀನಂತ. ಸೈಜು ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋರಿ, ನಡೀತದೆ. ನಾ ಇಲ್ಲಿ ಮೀಡಿಯಮ್ ಸೈಜ್ನಾಗ ಮಾಡ್ಕೊಳತ್ತೀನಿ ರೀ.
ನೋಡ್ರಿ, ಎಲ್ಲ ಉಳಿಗಳು ಹಿಂಗೆ ಮಾಡಿ ಇಟ್ಬಿಡ್ತೀನಂತ್ರಿ. ಭಾಳ ಸರಳ ಅದ ರೀ ಮಾಡೋದು, ಅದರ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸ್ತದ. ಈಗ ಒಣ ಗೋಧಿ ಹಿಟ್ಟಿನಾಗ ಎದ್ದೇನು ಮಾಡ್ತೀನಪ್ಪ ಅಂದ್ರೆ ಲಾಟಿಸ್ಕೊತಾ ಹೋಗ್ತೀನಂತ್ರಿ. ಇಲ್ಲ ಅಂತಂದ್ರೆ ನೀವು ಎಣ್ಣೆ ಹಚ್ಚಿನೂ ಲಾಟಿಸ್ಬೋದು, ಯಾವ್ದರ ಬೆಲುಣ್ಗಿ ತಗೋರಿ ನಡೀತದ. ಒಟ್ನಾಗ ಅವಕ್ಕೆ ಲಾಟಿಸ್ಕೊತಾ ಹೋಗ್ಬೇಕ್ರಿ. ಭಾಳ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೋರಿ, ಇಲ್ಲಾಂದ್ರೆ ಸ್ವಲ್ಪ ದಪ್ಪ ಮಾಡ್ಕೊಂಡ್ರು ನಡೀತದ್ರಿ, ಏನಾಗಲ್ಲ. ಆದ್ರೆ ನಮಗೆ ಸ್ವಲ್ಪ ತೆಳ್ಳಗೆ ಇಷ್ಟ, ಹೀಗಾಗಿ ನಾನು ಸ್ವಲ್ಪ ತೆಳ್ಳಗೆ ಲಾಟಿಸ್ಕೊಳತ್ತೀನಿ ರೀ. ಈ ಬೆಲುಣ್ಗಿಲಿಂದ ಏನು ಮಾಡ್ತೀನಿ ರೀ, ಲಾಟಿಸ್ತೀನಿ ರೀ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಆಗ್ತಾವ ನೋಡಿರಿ. ನಾನು ಈ ಸೈಜ್ನಾಗ ಮಾಡ್ಕೊಂಡೀನಿ. ಹಾಗೆ ನಿಮಗೆ ಇದ್ರದ್ದು ಥಿಕ್ನೆಸ್ನು ತೋರಿಸ್ತೀನಂತ. ನೋಡಿರಿ ಎಷ್ಟು ಮಾಡ್ಕೊಂಡಿನಂತ. ಇನ್ನೂ ಸ್ವಲ್ಪ ದಪ್ಪ ಮಾಡ್ಕೊಂಡ್ರು ಏನಾಗಲ್ಲ ರೀ. ಈಗ ಎಲ್ಲ ಹೀಗೆ ಮಾಡಿ ಇಟ್ಕೋತೀನಂತ್ರಿ. ಆ ಕಡೆ ನಮ್ಮದು ಎಣ್ಣೆನೂ ಚಲೋ ಬಿಸಿ ಆಗ್ಯದ. ಈಗ ಮೀಡಿಯಮ್ ಉರಿನಾಗ ಬಿಸಿ ಬಿಸಿ ಎಣ್ಣೆಯಾಗ ಒಂದೊಂದೇ ಬಿಟ್ಕೋತಾ ಹೋಗಿ ಏನು ಮಾಡ್ಬೇಕಾಗ್ತದ, ನಾವು ಇವಕ್ಕೆ ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಕರಿಬೇಕಾಗ್ತದ್ರಿ. ಚಲೋ ಹಿಂಗೆ ಬಣ್ಣ ಬರ್ಬೇಕ್ರಿ, ಅಲ್ಲಿನ ತನಕ ನಾವು ಕರಿಬೇಕು. ಈಗ ಕರೆ ಟೈಮ್ನಾಗ ಏನು ಅನ್ನಿಸ್ತದಂದ್ರೆ ಸ್ವಲ್ಪ ಮೆತ್ತಗೆ ಅನ್ನಿಸ್ತಾವ್ರಿ. ಸ್ವಲ್ಪ ಆರ್ದು ಅಂದ್ರೆ ಪೂರ್ತಿ ಕ್ರಿಸ್ಪಿಯಾಗಿ ಬರ್ತಾವ್ರಿ. ನಿಮ್ಗೆ ಮುಂದೆ ತೋರಿಸ್ತೀನಂತ.
ಈಗ ಇನ್ನೊಂದು ಅದೇ ಥರ ಕರೆದು ನಿಮಗೆ ತೋರಿಸ್ತೀನಂತ್ರಿ. ಉಳ್ದಿವ್ನು ಇದೇ ಥರ ಕರೆದು ಇಟ್ಬಿಡ್ತೀನಂತ್ರಿ. ಇವು ನೋಡ್ರಿ, 15ರಿಂದ ನೀವು ತಿಂಗಳ ತನಕ ಒಂದು ಏರ್ ಟೈಟ್ ಡಬ್ಬೆಗೆ ಹಾಕಿ ಇಟ್ರಂತಂದ್ರೆ ಆರಾಮಾಗಿ ತಿನ್ಬೋದ್ರಿ, ಏನು ಹಾಳಾಗಲ್ರಿ. ಹಾಗಾದ್ರೆ ನೋಡಿರಲ್ರಿ, ನೀವು ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೊರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.